Bhagamandala Triveni Sangama ಭರ್ತಿಯಾಗಿದೆ ನೋಡಿ. ಅಲ್ಲಿ ಸೇತುವೆ ಎಲ್ಲ ಭರ್ತಿಯಾಗಿದೆ, ಬಸವನ ಕಲ್ಲೆಲ್ಲ ಭರ್ತಿಯಾಗಿದೆ. ಇನ್ನೇನು ಒಂದು ಮಳೆ ಬಂದ್ರೆ ನಾಪೋಲ್ ರಸ್ತೆ ಮೇಲೆ ನೀರು ಪಾಸ್ ಆಗ್ತದೆ ನೋಡಿ. ಇಲ್ಲಿ ನಾಪೋಲ್ ರಸ್ತೆ ಎರಡೂ ಗದ್ದೆಗಳಲ್ಲಿ ನೀರು ತುಂಬಿದೆ. ರಸ್ತೆ ಮೇಲೆ ಬರ್ಲಿಕ್ಕೆ ಮಾತ್ರ ಬಾಕಿ ಇರೋದು. ಮಳೆ ಬರ್ತಾನೆ ಇದೆ. ಇದು ನೋಡಿ, ತ್ರಿವೇಣಿ ಸಂಗಮ ಭರ್ತಿಯಾಗಿದೆ, ಮಳೆ ಬರ್ತಾನೆ ಇದೆ. ಇದು ದೇವಸ್ಥಾನ, ಫ್ಲೈಓವರ್ ಮೇಲೆ ಇದ್ದೀನಿ. ಇದು ನೋಡಿ, ನಾಪೋಲ್ ರಸ್ತೆಗೆ ಬರ್ಲಿಕ್ಕೆ ಆಯ್ತು ನೀರು. ಇನ್ನೊಂದು ಮಳೆಗೆ ನಾಪೋಲ್ ರಸ್ತೆ ಮೇಲೆ ನೀರು ಬರ್ತದೆ. ನಾನು ಸುಳ್ಯದಿಂದ ಬಂದು 1 ಗಂಟೆಗೆ ತಲುಪಬೇಕಾದವನು ಈಗ 3:30ಗೆ ಬಂದು ತಲುಪಿದ್ದೀನಿ. ಅಲ್ಲಲ್ಲಿ ಮರ, ಕರೆಂಟ್ ಕಂಬಗಳು ಬಿದ್ದು ಕಾಟಿಕೇರಿ ಭಾಗಮಂಡಲ ರಸ್ತೆ ಬ್ಲಾಕ್ ಆಗಿದೆ. ಉಡುವತ್ತು ಮೇಲೆ ಬಂದಿದ್ದೆ. ಉಡುವತ್ತು ಮೇಲೆ ದೇವರ ದಯೆಯಿಂದ ಏನು ಪ್ರಾಬ್ಲಮ್ ಇರಲಿಲ್ಲ. ಬೆಳಿಗ್ಗೆ ಹೋಗುವಾಗಲೇ 5 ಕಂಬ ಬೆಟ್ಟಗೇರಿಲಿ ಬಿದ್ದಿದ್ರಿಂದ ಬರುವಾಗ ಏನು ಪ್ರಾಬ್ಲಮ್ ಆಗಿಲ್ಲ. ತ್ರಿವೇಣಿ ಸಂಗಮ ಫುಲ್ ಭರ್ತಿಯಾಗಿದೆ ನೋಡಿ. ಇದು ಹೂ ಗಿಡಗಳೆಲ್ಲ ಇದರ ಇದೆಲ್ಲ.